ಹಿಮಾಲಯದ ಹತ್ತಿರದ ಕಾಡಿನಲ್ಲಿ ಧ್ಯಾನದಲ್ಲಿ ತೊಡಗಿದ್ದ ಯುವ ಯೋಧನೊಬ್ಬನ ಕಣ್ಣುಗಳಲ್ಲಿ ನಕ್ಷತ್ರಗಳ ಬೆಳಕು ಮಿಡಿದಿತ್ತು. ಅವನೇ ಬಾರ್ಬರಿಕ್, ಭೀಮನ ಮೊಮ್ಮಗ ಹಾಗೂ ಘಟೋತ್ಕಚನ ಪುತ್ರ. ಅವನು ಪರಮ ಭಕ್ತ. ಅವನ ಭಕ್ತಿ ಶಿವನು ಮೆಚ್ಚಿ ಮೂರು ಬಾಣಗಳ ವರ ನೀಡಿದನು. ಒಂದರಿಂದ ನಾಶಿಸಬೇಕಾದವರನ್ನು ಗುರುತಿಸಬಹುದು, ಇನ್ನೊಂದರಿಂದ ರಕ್ಷಿಸಬೇಕಾದವರನ್ನು ಗುರುತಿಸಬಹುದು, ಮೂರನೆಯ ಬಾಣದಿಂದ ಗುರುತಿಸಲಾದ ಎಲ್ಲ ಶತ್ರುಗಳನ್ನು ಕ್ಷಣಾರ್ಧದಲ್ಲಿ ನಾಶ ಮಾಡಬಹುದು. ಬಲವಂತವಿಲ್ಲದೆ ಅಥವಾ ದ್ವೇಷವಿಲ್ಲದೆ ಬಾರ್ಬರಿಕ್ ಒಂದು ಶಪಥ ಮಾಡಿದ್ದ.
ನಾನು ಯಾವಾಗಲೂ ದುರ್ಬಲ ಪಕ್ಷಕ್ಕೆ ಮಾತ್ರವೇ ಸಹಾಯ ಮಾಡುತ್ತೇನೆ. ಇದು ನನ್ನ ಧರ್ಮ.
ಕುರುಕ್ಷೇತ್ರಕ್ಕೆ ಹೊರಡುವಾಗ ಅವನನ್ನು ಒಬ್ಬ ವೃದ್ಧ ಬ್ರಾಹ್ಮಣ ಸ್ಥಗಿತಗೊಳಿಸಿದ. ಆತನೇ ಶ್ರೀಕೃಷ್ಣನು, ಮಾಯಾ ರೂಪದಲ್ಲಿ. ಕೃಷ್ಣನು ಕೇಳಿದನು,
ಯುದ್ಧದಲ್ಲಿ ಯಾರ ಪರವಾಗಿ ಯುದ್ಧ ಮಾಡುತ್ತೀಯ?
ಎಂದು. ಬಾರ್ಬರಿಕ್ ಉತ್ತರಿಸಿದ,
ದುರ್ಬಲರ ಪರ.
ಅದನ್ನು ಕೇಳಿ ಶ್ರೀಕೃಷ್ಣನು ನಕ್ಕ. ಆದರೆ ಆ ನಗೆಯಲ್ಲಿ ಗುಪ್ತವಾಗಿತ್ತು ಭವಿಷ್ಯದ ಚಿಂತೆ. ಕೃಷ್ಣನು ಎಲೆಗಳನ್ನು ನೆಲಕ್ಕೆ ಹಾಕಿದ. ಒಂದು ಎಲೆಯನ್ನು ಕಾಲಡಿಯಲ್ಲಿ ಮರೆಮಾಚಿದ. ಬಾರ್ಬರಿಕ್ ಒಂದು ಬಾಣವನ್ನೆಸೆದ. ಅದು ಎಲ್ಲ ಎಲೆಗಳನ್ನು ತಿವಿದಿತ್ತು. ಆಮೇಲೆ ಕೃಷ್ಣನ ಕಾಲಿನ ಬಳಿಗೆ ಹಾರಿಕೊಂಡು ಬಂದು ಬಿತ್ತು. ಬಾಣವು ಕಾಲಿನ ಕೆಳಗಿರುವ ಎಲೆಯನ್ನು ಬಿಟ್ಟು ಬಿಡಲಿಲ್ಲ. ಆ ಸಂದರ್ಭದಲ್ಲಿ ಕೃಷ್ಣನು ತಾನು ವಿಷ್ಣುವಾಗಿರುವುದನ್ನು ಬಹಿರಂಗಪಡಿಸಿದ. ಅವನು ಹೇಳಿದನು,
ನೀನು ಯುದ್ಧದಲ್ಲಿ ಭಾಗಿಯಾದರೆ ಶಕ್ತಿ ಸದಾ ಪರಿವರ್ತನೆಗೊಳ್ಳುತ್ತದೆ. ಯುದ್ಧ ಎಂದಿಗೂ ಮುಗಿಯದು ಹಾಗೂ ಧರ್ಮ ನಾಶವಾಗಬಹುದು.
ಬಾರ್ಬರಿಕ್ ಅದನ್ನು ಕೇಳಿ ಮೂಕನಾದನು. ಬಾರ್ಬರಿಕ್ ತನ್ನ ತಲೆಯನ್ನು ಕೆಳಕ್ಕೆ ಒಗ್ಗಿದ.
ಧರ್ಮ ಉಳಿಯಲು ನನ್ನ ತಲೆಯನ್ನೇ ಬೇಕಾದರೆ ನಾನು ತಕ್ಷಣ ಕೊಡುವೆನು.
ಇದರಿಂದ ತಿಳಿಯುವುದೇನೆಂದರೆ ಅವನ ಶಸ್ತ್ರಗಳಿಗಿಂತ ಅವನ ತ್ಯಾಗ ಶಕ್ತಿಶಾಲಿಯಾಗಿತ್ತು. ಅವನ ತಲೆಯನ್ನು ಒಂದು ಗುಡ್ಡದ ಮೇಲೆ ಇಡಲಾಯಿತು. ಅವನ ಕಣ್ಣುಗಳಿಂದ ಅವನು ಯುದ್ಧವನ್ನು ನೋಡುತ್ತಿದ್ದ. ಯುದ್ಧದ ಕೊನೆಯಲ್ಲಿ ಶ್ರೀಕೃಷ್ಣನು ಅವನನ್ನು ಕೇಳಿದನು,
ಯಾರು ಶ್ರೇಷ್ಠವಾಗಿ ಹೋರಾಡಿದರು?
ಬಾರ್ಬರಿಕ್ ಅದಕ್ಕೆ ತಕ್ಕ ಉತ್ತರ ಕೊಟ್ಟ.
ನಾನು ಎಲ್ಲೆಲ್ಲಿಯೂ ನಿನ್ನನ್ನೇ ನೋಡುತ್ತಿದ್ದೆ, ಶ್ರೀಕೃಷ್ಣ.
ಇಂದು ಬಾರ್ಬರಿಕ್ ಶ್ಯಾಮ ಬಾಬಾ ಎಂದು ಪೂಜಿಸಲ್ಪಡುತ್ತಾನೆ. ಅವನು ಯುದ್ಧವನ್ನು ಗೆಲ್ಲಲಿಲ್ಲ, ಆದರೆ ಧರ್ಮವನ್ನು ಉಳಿಸಿದನು. ಅವನ ತ್ಯಾಗ ಇಂದಿಗೂ ಎಲ್ಲರೂ ಅನುಸರಿಸಬೇಕಾದ ಮಾದರಿ.